ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ರೈತ ಮತ್ತು ನಾಗರಹಾವು. ಇದು ನಂಬಿಕೆಯ ಬಗ್ಗೆ ಇರುವ ಒಂದು ಕತೆ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದ. ಅವನ ಹೆಸರು ಕಾಲಿಯ. ಆತ ಬಹಳ ಶ್ರಮಿಕ ಮತ್ತು ನಂಬಿಕಸ್ಥ ರೈತನಾಗಿದ್ದ. ಆತ ತನ್ನ ಜಮೀನಿನಲ್ಲಿ ಬಹಳ ಕಷ್ಟಪಟ್ಟು ದುಡಿದು ಸಂಪಾದಿಸುತ್ತಿದ್ದ. ಆತನಿಗೆ ಒಬ್ಬ ಮಗನಿದ್ದ. ಅವನ ಹೆಸರು ಕೇಶವ. ಅವನೂ ಕೂಡ ತನ್ನ ತಂದೆಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ. ಹೀಗೆ ಇವರ ಇಬ್ಬರ ಕೆಲಸ ನಡೆಯುತ್ತಿತ್ತು. ಕಾಲಿಯನ ಜಮೀನಿನಲ್ಲಿ ಒಂದು ಹುತ್ತವಿತ್ತು. ಅವನು ಉಳುಮೆ ಮಾಡುವಾಗ ಹುತ್ತವು ಮಧ್ಯ ಸಿಕ್ಕಿದ್ದರಿಂದ ಅದನ್ನು ಒಡೆದು ಹಾಕಲು ನಿರ್ಧರಿಸಿದನು. ಅದನ್ನು ಸಂಪೂರ್ಣವಾಗಿ ಒಡೆದು ಹಾಕುತ್ತಿದ್ದಾಗ ಅದರೊಳಗಿಂದ ಒಂದು ದೊಡ್ಡ ಹಾವು ಬಂದಿತು. ಹಾವನ್ನು ಕಂಡ ಕೂಡಲೇ ಅದರ ಮುಂದೆ ತಲೆಬಾಗಿ ನಮಸ್ಕರಿಸಿ ಅದಕ್ಕೆ ಒಂದು ಬಟ್ಟಲು ತುಂಬ ಹಾಲನ್ನು ಕೊಟ್ಟು ತನ್ನ ಮನೆಯ ಕಡೆ ನಡೆದನು. ಬೆಳಗ್ಗೆ ಮರುದಿನ ಕಾಲಿಯನು ಅಲ್ಲಿಗೆ ಬಂದಾಗ ಆ ತಟ್ಟೆಯಲ್ಲಿ ಒಂದು ಚಿನ್ನದ ನಾಣ್ಯವಿತ್ತು. ಅವನು ಆ ನಾಣ್ಯವನ್ನು ಸಂತೋಷದಿಂದ ತೆಗೆದುಕೊಂಡನು.
ಅಂದಿನಿಂದ ಕಾಲಿಯನು ಪ್ರತಿನಿತ್ಯ ಹಾಲನ್ನು ಇಡುತ್ತಿದ್ದನು. ಮತ್ತು ಒಂದು ಚಿನ್ನದ ನಾಣ್ಯವನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದನು. ಒಮ್ಮೆ ಕಾಲಿಯನು ಕೃಷಿ ಉಪಕರಣಗಳನ್ನು ಕೊಳ್ಳಲು ಹತ್ತಿರದ ಪಟ್ಟಣಕ್ಕೆ ಹೋಗಬೇಕಾಯಿತು. ಅವನು ತನ್ನ ಮಗನಿಗೆ ಹಾವಿಗೆ ಹಾಲನ್ನಿಡಲು ಹೇಳಿದನು. ಹೀಗೆ ಹೇಳಿ ಪಟ್ಟಣದ ಕಡೆಗೆ ಹೊರಟನು. ತಂದೆ ಹೇಳಿದ ಕೆಲಸವನ್ನು ಮಾಡಲು ಕೇಶವನು ಸಿದ್ಧನಾದನು. ಕೇಶವನು ತನ್ನ ತಂದೆ ಹೇಳಿದಂತೆ ಮಾಡಿದನು. ಮರುದಿನ ಕೇಶವನು ಹೋದಾಗ ಅಲ್ಲೊಂದು ಚಿನ್ನದ ನಾಣ್ಯವನ್ನು ಕಂಡನು. ಆತ ಕಿರಿಯ ವಯಸ್ಸಿನವನಾಗಿದ್ದ. ಅವನಿಗೆ ಸತ್ಯ ಅರ್ಥವಾಗಲಿಲ್ಲ. ದುರಾಸೆಯಿಂದ ಆ ಹಾವನ್ನು ಕೊಲ್ಲಬೇಕೆಂದು ಬಯಸಿದನು. ಆತ ಆ ಹಾವಿನೊಳಗೆ ಚಿನ್ನವಿರಬೇಕೆಂದು ಕೊಂಡ. ಕೇಶವನು ಹಾವನ್ನು ಕೊಲ್ಲಲು ದೊಡ್ಡ ದೊಣ್ಣೆಯನ್ನು ಎತ್ತಿಕೊಳ್ಳುತ್ತಿದ್ದಂತೆ ಹಾವು ಅವನನ್ನು ಕಚ್ಚಿ ಆತ ಸತ್ತು ಹೋದನು. ಕಾಲಿಯನು ಮನೆಗೆ ಹಿಂದಿರುಗಿದಾಗ ಅವನಿಗೆ ದುಃಖ ಕಾದಿತ್ತು. ಅವನು ತನ್ನ ಮಗನನ್ನು ಕಳೆದುಕೊಂಡಿದ್ದನ್ನು, ಅದೇ ಸಮಯಕ್ಕೆ ಹಾವಿನ ಬಗ್ಗೆಯೂ ಪಾಪ ಎನಿಸಿತು. ಆತ ಹಾವನ್ನು ಕಂಡಾಗ ಎಂದಿನಂತೆ ಅದಕ್ಕೆ ಹಾಲನ್ನು ನೀಡಿ, ನನ್ನ ಮಗನು ಮಾಡಿದ ತಪ್ಪಿಗೆ ಅವನನ್ನು ಕ್ಷಮಿಸು, ನನ್ನನ್ನು ಮುಂಚಿನಂತೆ ನಂಬು ಎಂದು ಪ್ರಾರ್ಥಿಸಿದನು.
ನಿನಗೆ ಯಾರಿಂದಲೂ ಅಪಾಯವಾಗದಂತೆ ನಾನು ಕಾಪಾಡುತ್ತೇನೆ. ಹಾವು ಬುಸುಗುಡುತ್ತಾ ಹೇಳಿತು, ಕ್ಷಮಿಸು ಸ್ನೇಹಿತನೇ, ನಿನ್ನ ಮಗ ತಪ್ಪು ಮಾಡಿದ್ದನ್ನು ನಾನು ಮರೆಯಲಾರೆ. ಅಂತೆಯೇ ನಿನ್ನ ಮಗ ಸತ್ತಿದ್ದನ್ನು ನೀನು ಮರೆಯಲಾರೆ. ನಾವು ಬೇರೆಯಾಗೋಣ. ಇಂದಿನಿಂದ ನನ್ನನ್ನು ಹುಡುಕಬೇಡ ಎಂದು ಹೇಳಿತು ಎಂದು ಹೇಳಿ ಹೊರಟು ಹೋಯಿತು. ಒಮ್ಮೆ ನಂಬಿಕೆ ಕಳೆದುಕೊಂಡರೆ ಮತ್ತೆ ಗಳಿಸುವುದು ಕಷ್ಟ. ಈ ಕಥೆಯ.